ಫಸ್ಟ್ ಪರ್ಚೇಸ್ ಆಯ್ತು ಇವತ್ತು. ಅದು ನನ್ನ ಫಸ್ಟ್ ಅರ್ನಿಂಗ್. ಹಲೋ ಫ್ರೆಂಡ್ಸ್, ನಮ್ಮ ಮನೆ ಪಕ್ಕದಲ್ಲಿ ಒಂದು ಜಾತ್ರೆ ನಡೀತಾ ಇದೆ. ಮತ್ತೆ ನಾನು ಮತ್ತೆ ನನ್ನ ಅಮ್ಮ ಏನಂದ್ರೆ ಈ ಥರ ಬ್ಯೂಟಿಫುಲ್ ಕೀ ಚೈನನ್ನು ಹಾಬೀಸ್ ಆಗಿ ಮಾಡ್ತಾ ಇದ್ವಿ. ಏನಂದ್ರೆ ಮಾಡ್ತಾ ಇದ್ದಾಗ ನಂಗೊಂದು ಐಡಿಯಾ ಬಂತು, ಇಲ್ಲಿ ಜಾತ್ರೆ ನಡೀತಾ ಇದೆ ಅಲ್ಲ, ಈ ಜಾತ್ರೆಯಲ್ಲಿ ಇದನ್ನ ಸೇಲ್ ಮಾಡಿದ್ರೆ ಎಂತಾಗುತ್ತೆ ಅಂತ. ನೋಡಿ ಎಂತ ಕ್ಯೂಟ್ ಆಗಿದೆ. ನಾವು ಇದರಲ್ಲಿ ಶೇಪ್ಸ್ ಆಗಲಿ, ಆಲ್ಫಾಬೆಟ್ ಆಗಲಿ, ಕಲರ್ ಆಗಿ ನಾವೇ ಚೂಸ್ ಮಾಡಿ ಕಸ್ಟಮೈಸ್ ಮಾಡ್ಬೋದು. ಅದು ನಂತರ ನಾವು ಅದಕ್ಕೆ ಫೋಟೋ ಕೂಡ ಹಾಕ್ಬೋದು, ಸ್ಪೆಷಲ್ ಡಿಸೈನ್ಸ್ ಹಾಕ್ಬೋದು, ಫ್ಲವರ್ಸ್ ಹಾಕ್ಬೋದು, ಗ್ಲಿಟರ್ ಹಾಕ್ಬೋದು, ಎಲ್ಲದನ್ನು ಮಾಡ್ಬೋದು. ಓಷನ್ ಥೀಮ್ ಥರನೂ ಮಾಡ್ಬೋದು. ಕೀ ಚೈನ್ಸ್ ಅಷ್ಟೇ ಅಲ್ಲ, ನಾವೇನಂದರೆ ಇಯರಿಂಗ್ಸ್ ಇರ್ಬೋದು, ಪೆಂಡೆಂಟ್ ಇರ್ಬೋದು, ಬ್ರೇಸ್ಲೆಟ್ ಇರ್ಬೋದು, ರಾಖಿ ಇರ್ಬೋದು, ಅಥವಾ ಏನಾದ್ರು ಮೆಮೊರೇಬಲ್ ಗಿಫ್ಟ್ ಆಗೋಕ್ಕೆ ಎಂತಾದರೂ ಸ್ಟ್ಯಾಂಡ್ ಬೇಕಾ, ಅದನ್ನು ಮಾಡ್ಬೋದು. ನಾವು ವೆಡ್ಡಿಂಗ್ ಡೇ ಗಾರ್ಲ್ಯಾಂಡ್ ಇದೆ ಅಲ್ಲ, ಅದಿದ್ದು ಹೂಗಳನ್ನು ಪ್ರಿಸರ್ವ್ ಮಾಡ್ಬೋದು ಇದು ಜೊತೆಗೆ. ಮತ್ತೆ ಏನಂದರೆ ನ್ಯೂ ಬಾರ್ನ್ ಬೇಬೀಸ್ ಇದು ಇನ್ಫಾರ್ಮೇಷನ್ ಡೀಟೇಲನ್ನೆಲ್ಲ ಬರ್ದು ಕೊಡ್ಬೋದು. ನ್ಯೂ ವೆಂಚರನ್ನು ಶುರು ಮಾಡಲಿಕ್ಕಾಗಿ ನಾನು ನಮ್ಮದು ಎಲ್ಲ ನಾವೇ ತಯಾರು ಮಾಡಿರೋ ಇಯರಿಂಗ್ಸ್ ಮತ್ತು ಕೀಚೈನನ್ನು ಇಟ್ಕೊಂಡು ಜಾತ್ರೆಗೆ ಬಂದೆ. ಅಲ್ಲಿ ಒಂದು ಸೈಡಲ್ಲಿ ನಿಂತ್ಕೊಂಡು ಸ್ಕೂಟಿ ಹಾಕಿ ಒಂದು ಟ್ರೇ ಮೇಲೆ ಅದನ್ನೆಲ್ಲ ಎಲ್ಲ ಡಿಸ್ಪ್ಲೇ ಮಾಡಿದೆ. ತುಂಬ ಜನರಿಗೆ ನಾನು ಸೇಲ್ ಮಾಡ್ತಾ ಇದ್ದೀರಂತ ಗೊತ್ತೇ ಆಗಿಲ್ಲ, ಯಾಕಂದರೆ ಬೋರ್ಡ್ ಅಥವಾ ಬ್ಯಾನರ್ ಇರಲಿಲ್ಲ. ಅದು ಪರಿಚಯ ಇರೋರು ಬಂದು ನಾನು ಇಯರಿಂಗ್ ಸೇಲ್ ಮಾಡೋದನ್ನು ನೋಡಿ ಅದನ್ನ ಇಷ್ಟಪಟ್ಟು ಏನಂದರೆ ಪರ್ಚೇಸ್ ಮಾಡಿ ನನಗೆ ಎನ್ಕರೇಜ್ ಮಾಡಿದ್ರು. ಫ್ರೆಂಡ್ಸ್, ಫಸ್ಟ್ ಪರ್ಚೇಸ್ ಆಯ್ತು ಇವತ್ತು. I very happy. ನಾನು ಅಬೌಟ್ 15 ಟು 20 ಮಿನಿಟ್ಸ್ ಇದ್ದೆ, ಅದೇ ನಂತರ ಮನೆಗೆ ಬಂದೆ. ಆದರೂ ಕೂಡ ಇದು ನೈಸ್ ಎಕ್ಸ್ಪೀರಿಯನ್ಸ್ ಆಗಿತ್ತು. ಫ್ರೆಂಡ್ಸ್, ಫೈನಲಿ ಮುಗೀತು. ಒಟ್ಟಿನಲ್ಲಿ ನನಗೆ 300 ರುಪೀಸ್ ಸಿಕ್ತು. ಅದು ನನ್ನ ಫಸ್ಟ್ ಅರ್ನಿಂಗ್, ಎಲ್ಲದಕ್ಕಿಂತ ಫಸ್ಟ್. ನಾನೇನಂದ್ರೆ ಎಲ್ಲ ಬಯರ್ಸಿಗೂ ನನ್ನ ಸಪೋರ್ಟ್ ಮಾಡಿದೆ thank you ಅಂತ ಹೇಳ್ತಾ ಇದ್ದೀನಿ. ಇನ್ನು ಕೂಡ ನಾನು ಈ ಥರ ಮಾಡ್ತಾನೆ ಇರ್ತೇನೆ. ನಿಮ್ಗೆ ಎಂತಾದ್ರೂ ಇಯರಿಂಗ್ ಅಥವಾ ಕೀಚೈನ್ ಬೇಕಾ? ಕಾಂಟ್ಯಾಕ್ಟ್ ಮಾಡಿ.